ರಾಶಿಯವರು ಅಂದ ತಕ್ಷಣ ಮೊದಲು ನೀವು ಯಾರು, ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ನೋಡಿದ್ರೆ ನೋಡಿ, ಯಾವತ್ತಿಗೂ ದಯೆವುಳ್ಳವರು, ಧರ್ಮವುಳ್ಳವರು. ಕರ್ಮಾಧಿಪತಿಯಾದ ಶನಿ ನಿಮಗೆ ಉದ್ಯೋಗದಲ್ಲಿ ಬಹುದೊಡ್ಡ ಮಟ್ಟದ ಒಂದು ಯಶಸ್ಸನ್ನ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಮಾತೇ ನಿಮಗೆ ಬಂಡವಾಳ. ಯಾಕಂತಂದ್ರೆ ಯಾವ್ದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದ್ರೆ ಅದನ್ನು ಬಹಳಷ್ಟು ವಿಸ್ತೃತವಾಗಿ ಮಾಹಿತಿಯನ್ನ ತಲುಪಿಸ್ತಕ್ಕಂತಹ ವ್ಯಕ್ತಿತ್ವ, ಎಲ್ಲರನ್ನ ತುಂಬಾ ಪ್ರೀತಿಸುವಂತ ವ್ಯಕ್ತಿತ್ವ, ಇದು ನಿಮ್ಮ ಶಕ್ತಿ. ಯಾಕಂತಂದ್ರೆ ಬೇರೆಯವ್ರ ಜೊತೆ ಸಡನ್ ಆಗಿ ನೀವು ಯಾರ ಜೊತೆ ವೈರತ್ವವನ್ನ ಕಂಡುಕೊಳ್ಳಲ್ಲ, ಎಲ್ಲರನ್ನೂ ಪ್ರೀತಿಸ್ತೀರಿ, ಎಲ್ಲರನ್ನೂ ಗೌರವಿಸ್ತೀರಿ. ಜೊತೆಗೆ ಮೇಷರಾಶಿಯವರಂದ ತಕ್ಷಣ ಏನಂತಂದ್ರೆ ಸ್ವತಂತ್ರವಾಗಿರ್ತಕ್ಕಂಥ ವ್ಯಕ್ತಿತ್ವ, ಯಾವತ್ತಿಗೂ ಕೂಡ ಗತ್ತು ಗಾಂಭೀರ್ಯಕ್ಕೆ ಏನು ಕೊರತೆ ಇರಂಗಿಲ್ಲ. ಆನೆ ನಡೆದಿದ್ದ ದಾರಿ ಅನ್ನೋ ತರ ತಾವಾಯ್ತು, ತಮ್ಮ ಕೆಲಸ ಆಯ್ತು, ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ಯಾವತ್ತಿಗೂ ಇಷ್ಟಪಡಲ್ಲ. ನಿಜನಾ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ, ಓಕೆನಾ? ಇನ್ನು ಈ ಮೇಷರಾಶಿಯವರು ಯಾವತ್ತಿಗೂ ಧೈರ್ಯಶಾಲಿಗಳು. ಏನಾದ್ರೂ ರಿಸ್ಕ್ ಇದೆ, ತೊಂದರೆ ಇದೆ, ಅಥವಾ ಅದು ಡೇಂಜರ್ಸ್ ಇದೆ ಅಂತಂದ್ರೆ ಮುಂಚೂಣಿಯಲ್ಲಿರ್ತಾರೆ. ಮೊದಲು ಮುಂದಿನ ಸಾಲಿನಲ್ಲಿ ನಿಂತು ಅದನ್ನ ಸರಿ ಮಾಡುವಂತಹ ಶಕ್ತಿವಂತರು ಯಾರು ಅಂತಂದ್ರೆ ಅದು ಮೇಷರಾಶಿಯವರು. ಆಮೇಲೆ ನಿಮ್ಮ ಮೈನಸ್ ಪಾಯಿಂಟ್ಗಳ ಬಗ್ಗೆನೂ ಹೇಳ್ಬಿಡ್ತೀನಿ. ಆಮೇಲೆ ನೀವು ಯಾವುದೇ ಆಹ್ವಾನ ಇದ್ರೂ ಅದನ್ನ ಸ್ವೀಕಾರ ಮಾಡುವಂತಹ ಗುಣ, ಅದನ್ನ ಸ್ವೀಕಾರ ಮಾಡ್ತೀರಿ. ಇನ್ನು ನೀವು ಕುಟುಂಬದ ಪಾಲನೆಯನ್ನ ಮಾಡ್ತಕ್ಕಂಥದ್ದು, ನಿಮ್ಮ ಕುಟುಂಬ, ನಿಮ್ಮ ನಂಬಿರುವಂತಹ ಜನ, ತಂದೆ ತಾಯಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಮಕ್ಕಳು, ಸಂಸಾರ, ಈ ಎಲ್ಲ ಒಂದು ಜಂಜಾಟ ಇರುತ್ತಲ್ಲ, ನಿಮ್ಮ ಮೇಲೆ ಯಾರು ಡಿಪೆಂಡ್ ಆಗಿದ್ದಾರೆ, ನಿಮ್ಮನ್ನ ಯಾರು ನಂಬಿದ್ದಾರೆ, ಅವ್ರನ್ನ ಎಂದಿಗೂ ಬಿಟ್ಕೊಡಲ್ಲ, ಅವರನ್ನ ಎಂದಿಗೂ ನೀವು ಕಡೆಗಣಿಸಲ್ಲ. ಎಲ್ಲರನ್ನೂ ಕೂಡ ಗೌರವಿಸುವಂತಹ ಗುಣ, ಪ್ರೀತಿಸುವಂತಹ ಗುಣ, ಎಲ್ಲರನ್ನೂ ಜೊತೆ ಜೊತೆಯಾಗಿ ಕೊಂಡೊಯ್ಯುವಂತಹ ಗುಣ ಈ ಮೇಷರಾಶಿಯವರಲ್ಲಿರ್ತಕ್ಕಂಥದ್ದು. ಜೊತೆಗೆ ಮಾಡುವಂತಹ ಕೆಲಸಗಳು ಏನಿದೆಯಲ್ಲ, ಆ ಕೆಲಸ.